ಹಾಂ ಹಾಂ ನೋಡಿ. ಹಾಂ ಹಾಂ ಸರ್, ಇದೆಲ್ಲ Louis Philippe ಅಲ್ಲ ಇದು?
ಹೌದು, ಇದೆಲ್ಲ Louis Philips.
Sir, ಇದೆಲ್ಲ ಡಿಸ್ಕೌಂಟ್ ಉಂಟಾ?
ಸೊ ಹಾಂ, ಎಲ್ಲದಕ್ಕೂ ಇದೆ ಸರ್ ಡಿಸ್ಕೌಂಟು ಎಲ್ಲ.
ಓಕೆ, ಇನ್ನು ನಿಮ್ದು ಏನು ಈ ಫ್ಲೋರಿಗೆ ಬಂತು ಅಂದರೆ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟು ಎಲ್ಲದರಲ್ಲೂ ಸಿಗುತ್ತೆ.
ಹೌದು, ಎಲ್ಲದಕ್ಕೂ ಇದೆ.
ರೈಟ್ ಸರ್. ಅಂದರೆ Pothys ಪೂರ್ತ ಅಂದರೆ ಗ್ರೌಂಡ್ ಫ್ಲೋರಿಂದ ಅಪ್.
Pothys ಫುಲ್ಲು ಟಿಲ್ ಫೈವ್ ಫ್ಲೋರ್ಸ್ವರೆಗೂ ನಿಮಗೆ ಡಿಸ್ಕೌಂಟ್ಸು ಇದೆ, ಎಲ್ಲದಕ್ಕೂ ಇದೆ.
ಹಾಂ, ಓಕೆ ಓಕೆ ಓಕೆ.
ನೋಡಿ, ಇದು ಒಂದು ಇವಾಗ two thousand two ninety nine.
ಹ್ಞೂ
ಇದಕ್ಕೆ ನಿಮಗೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ.
ಹ್ಞೂ
ಇದಕ್ಕೆ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ.
ಹ್ಞೂ ಹ್ಞೂ ಅಗೇನ್ ಚೆಕ್ಸ್ ಇದೆ, ಸ್ಟ್ರೈಪ್ಸ್ ಇದೆ, ಅದರಲ್ಲೂ ಕ್ಯಾಶುವಲ್ ಶರ್ಟ್ಸು ತುಂಬ ಚೆನ್ನಾಗಿದೆ ನೋಡಿ.
ಹಾಗೆ
ಇದೆಲ್ಲ ಬಂದ್ಬಿಟ್ಟು ಕ್ಯಾಶುವಲ್ ಹಾಕೋಬೋದು, ಫಾರ್ಮಲ್ ಹಾಕೋಬೋದು, ತುಂಬ ಚೆನ್ನಾಗಿದೆ.
ಅದು ವ್ಯಾನಝೋನು.
ಇದು ವ್ಯಾನಿಸನಾ?
ಹೌದು, ವ್ಯಾನಝೋನು.
ಸಾರಿ, ಓಕೆ ಓಕೆ. ಆಲ್ಮೋಸ್ಟ್ ಅಲ್ಲಿ ಎಲ್ಲ ಸಿಮಿಲರ್ ಬರುತ್ತಲ್ಲ ಇದು?
ಹೌದೌದು, ಇದೆರಡು ಒಂದೇ ಬ್ರ್ಯಾಂಡು. ಅಂದರೆ I mean name change ಇದ್ರೂ ಕಂಪ್ನಿ ರನ್ ಆಗ್ತಾ ಇರೋದು ಒಂದೇ, ಆದಿತ್ಯ ಬಿರ್ಲಾ.
ಓಕೆ ಓಕೆ. ಹ್ಞೂ, ಆದಿತ್ಯ ಬಿರ್ಲಾನಾ?
ಹೌದು,
Right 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 sir. ಈಗ ಅದನ್ನು Louis Philippe ನೋಡಿದಾಗ ವ್ಯಾನಿಷನ್ ನೋಡ್ತಾ ಇದ್ದೀವಿ ಈಗ.
ವ್ಯಾನಝೋನ್ same collection, same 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 prices ಎಲ್ಲ ಎಲ್ಲ ಒಂದೇ.
ವ್ಯಾನಿಷನ್ಲೂ ಸೇಮ್ ಅಲ್ಲ ಪ್ರೈಸ್ ಎಲ್ಲ same quality? ಹ್ಞೂ
ಇದು ಲಿವೈಸ್ ಬರುತ್ತೆ,
ಹ್ಞೂ ಅಸ್ ಪಿಕಾ ಗ್ರೀನ್ ತೆಗೀರಿ ಸರ್.
ಪಿಂಕು,
ಹ್ಞೂ
ಪೇಚು, ಗ್ರೇ, ನಿಮ್ಮ ಚೆಕ್ಸು ವೈಟು
ಹೇಳಿ ಅಲ್ಲ ಬ್ರ್ಯಾಂಡ್ ಇದು ಸರ್, ಟ್ಯಾಗ್ ಎಂತಿದೆ?
ಅದು ಟ್ಯಾಗ್ ಇದೆ. ಇದು ಇದಷ್ಟೇ ಮೂರು ವಾಲ್ ಬಂದು ಎಲ್ಲ ಎಲ್ಲ ಬ್ರ್ಯಾಂಡ್ಸ್ಗೂ ಮೂರು ಮೂರು ವಾಲ್ ಕೊಟ್ಟಿದ್ದಾರೆ ಅವರು.
ಓಕೆ ಓಕೆ ಹಾಂ ಹಾಂ ಓಕೆ ಓಕೆ ಹಾಂ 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 ಓಕೆ.
ಈ ಮೂರು ವಾಲ್ ಬಂದು ಪೆರಿಯಾಳಿ, ಆ ಮೂರು ವಾಲ್ ಬಂದು ಟ್ಯಾಗ್.
ಟ್ಯಾಗಲ್ಲೂ ಕಾಟನೇ ಅಲ್ಲ ಸರ್ ಇದು?
ಹೌದೌದು, ಕಾಟನ್ನು.
ಓಕೆ ಓಕೆ. ಅದು ಬಂದ್ಬಿಟ್ಟು ನಮಗೆ ಪ್ಲೈನ್ ಸಿಗುತ್ತೆ, ಚೆಕ್ ಸಿಗುತ್ತೆ, ಅಗೇನು ಅದರಲ್ಲೂ ಸೆಮಿ ಕ್ಯಾಶುವಲ್ ಶರ್ಟ್ ಸಿಗುತ್ತೆ. ಇದೆಲ್ಲ ಸ್ಟಾರ್ಟಿಂಗ್ ಪ್ರೈಸ್ ಏನಾಗಿದೆ ಟ್ಯಾಗ್ದೆಲ್ಲ?
ಹೌದು ಸರ್.
Same price ಇದೆ, thousand three hundred.
ಹಾಂ, Thousand three hundred start ಆಗುತ್ತೆ. ಓಕೆ, ಇದೂ
ತೌಸಂಡ್ ತ್ರೀ ಹಂಡ್ರೆಡಿಂದ ಟೂ ತೌಸಂಡ್ ಟೂ ನೈಂಟಿ ನೈನ್ವರೆಗೂ ಇದೆ.
ಹಾಂ ಹಾಂ ಸರ್, ಇದು ಬಂದ್ಬಿಟ್ಟು ಅವ್ರದ್ದೇನಾ ಪ್ಯಾ ಟ್ಯಾಗಾ?
ಹಾಂ, ಟ್ಯಾಗ್.
ಓಕೆ, ಪ್ಯಾಂಟು ತುಂಬ ಚೆನ್ನಾಗಿದೆ ಇದು ಸರ್. ಓಪನ್ ಮಾಡಿ ಸರ್ ಇದು.
ಇದು ಬಂದು ನಿಮಗೆ ಕಾಟನ್ ಟ್ರೌಸರು.
ಹ್ಞೂ
ಇದು ಬಂದು ತೌಸಂಡ್ ಫೋರ್ ನೈಂಟಿ ನೈನು.
ಹ್ಞೂ
ಇದು ಅಷ್ಟೇ ತೌಸಂಡ್ ಫೋರ್ ನೈಂಟಿ ನೈನು.
ಹ್ಞೂ
ನಿಮಗೆ ಇದು ಲೈಟ್ ಕಲರು. ಇದು ಬಂದು ನಿಮಗೆ ತೌಸಂಡ್ ಟೂ ನೈಂಟಿ ನೈನು.
ಹ್ಞೂ ಹ್ಞೂ
ಇದು thousand one ninety nine.
ಹ್ಞೂ
Price range ಬಂದು ಈಸಿಯಾಗಿ ಬೈ ಮಾಡ್ಬೋದು ಸರ್ ಕಸ್ಟಮರ್ಸು. ಯಾಕಂದರೆ ಕಸ್ಟಮರ್ ಕಂಫರ್ಟಬಲ್ ಇರೋದಕ್ಕೋಸ್ಕರನೇ ಪ್ರೈಸ್ ಎಲ್ಲ ಬಂದು ನಿಮ್ಮ ಅವ್ರಿಗೇನು ಕಂಫರ್ಟಬಲ್ ಇದೆಯೋ ಆ ರೇಂಜಸ್ಸೇ ಇದೆ.
ಹ್ಞೂ ನೋಡಿ, ಪೀಟರ್ ಇಂಗ್ಲೆಂಡ್ ಟಾಟಾಲ್ ಬಂದ್ಬಿಟ್ಟು ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಇದೆ. ಅದರಲ್ಲಿ ಆಫೀಸ್ ವೇರ್ ಇದೆ, ಕ್ಯಾಶುವಲ್ ಶರ್ಟ್ ಇದೆ, ವೀಕೆಂಡ್ ಶರ್ಟ್ ಅದು ಸಿಗುತ್ತೆ ನಿಮ್ಗೆ. ಇದರಲ್ಲಿ ಸುಮಾರು ಚೆಕ್ಸ್ ಇದೆ, ಪ್ರಿಂಟೆಡ್ ಇದೆ, ತುಂಬ ಚೆನ್ನಾಗಿದೆ. ನೋಡಿ, ಸ್ಟೋರಲ್ಲಿ ನಿಮಗೆ ಎಲ್ಲ ವೆರೈಟೀಸ್ ಸಿಗುತ್ತೆ ನಿಮಗೆ ಸರ್. ಈಗ ಇದೂ ಅಷ್ಟೇ ಶರ್ಟ್ಸ್ ಎಲ್ಲ ಇದು ಆಕ್ಸ್ಬರ್ಗ್ ಎಲ್ಲ ಇದು
ಸೊ ಇದು ಆಕ್ಸೆಂಬರ್ ಆಕ್ಸೆಂಬರು ಇದು ಬಂದು ನಿಮಗೆ ಅಂದರೆ ಬ್ರ್ಯಾಂಡೆಡ್ ಬ್ರ್ಯಾಂಡೆಡ್ ವಾಲೆಲ್ಲ ಬಂದು ಇಲ್ಲಿಂದ ಹಿಡ್ದು ನಿಮ್ಮ ಅಲ್ಲಿವರೆಗೂ ಇದೆ ಸರ್.
ಬ್ರ್ಯಾಂಡೆಡ್. ಹ್ಞೂ ಹ್ಞೂ ಹ್ಞೂ
ಟಿಲ್
ಸರ್, ಇದೆಲ್ಲ ಆಸ್ಮೋಬರ್ಗ್ ಎಷ್ಟು ಪ್ರೈಸ್ ಸರ್ ಇದು ಸ್ಟಾರ್ಟಿಂಗು?
ಸೊ ಸ್ಟಾರ್ಟಿಂಗ್ ಬಂದು ಏಯ್ಟ್ ನೈಂಟಿ ನೈನಿಂದ thousand thousand seven ninety nine thousand eight ninety nine thousand nine ninety ನೈನ್ವರೆಗೂ ಇದೆ.
ಸರ್, ಈಗ ಅಗೇನ್ ಇದರಲ್ಲಿ ಕಾಟನೇ ಎಲ್ಲ ಅಥವಾ ಮಿಕ್ಸ್ ಬರುತ್ತೆ ಇದು?
ಸೊ ಇದೆಲ್ಲ ಆಲ್ಮೋಸ್ಟ್ ಎಲ್ಲ ಕಾಟನ್ನೇ ಬರುತ್ತೆ. ಇದರಲ್ಲಿ ಯಾವುದೂ ಮಿಕ್ಸ್ ಬರೋಲ್ಲ, ಎಲ್ಲ ಕಾಟನ್ನೇ.
ಕಾಟನ್ನೇ ಬರುತ್ತೆ. ಹಾಂ, ಓಕೆ ಓಕೆ. ಇದು ನಿಮ್ಮದು ಓನ್ ಬ್ರ್ಯಾಂಡ್ ಅಲ್ಲ ಓಟೋ?
ಹೌದು, Otto own brand Zero.
okay. ಓಟೋ ಓಟೋದಲ್ಲೂ ತುಂಬ ಚೆನ್ನಾಗಿ ಮಾಡ್ತೀರಿ ಸರ್ ಪ್ರಿಂಟೆಡ್ ಎಲ್ಲ.
ಹೌದು ಸರ್,
ಹಾಂ, ಪ್ರಿಂಟೆಡ್ ಎಲ್ಲ ತುಂಬ ಒಂದೇನು ಟ್ರೆಂಡ್ನ ಫಾಲೋ ಮಾಡ್ತಾ ಇದ್ದೀರಿ ನೀವು.
ಹೌದು
ಹ್ಞೂ ನೋಡಿ, ಇದು ತುಂಬ ಚೆನ್ನಾಗಿದೆ ಇದು. ಆಮೇಲೆ ನೋಡಿ, ಇದು ನಿಮ್ಮಲ್ಲೇ ಸಿಗೋದು ಇದು.
ಹೌದು.
ಹ್ಞೂ ತುಂಬ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಲೋ ಲೋಬಲ್ಲು ಲೇಬಲ್ಲು ಅಷ್ಟೇ ನಿಮ್ಮದು ತುಂಬ ಚೆನ್ನಾಗಿ ಮಾಡಿಕೊಟ್ಟಿದೆ.
ಇದು ಕ್ಯಾಶುವಲ್ ವೇರು.
ಹ್ಞೂ ನೀವೇನು ಮಾಡಿದ್ದೀರಾ? ಫಾರ್ಮಲ್ ಒಂದು ಕಡೆ, ಫಾರ್ಮಲ್ಲು ಕ್ಯಾಶುವಲ್ ಒಂದು ಕಡೆ ಮಾಡಿದ್ದೀರಾ.
ಫಾರ್ಮಲ್ ಸಪ್ರೇಟ್ ಮಾಡಿದ್ದೀವಿ, ಕ್ಯಾಶುವಲ್ ಸಪ್ರೇಟ್ ಮಾಡಿದ್ದೀವಿ.
ಓಕೆ ಓಕೆ. ನಿಮ್ಮಲ್ಲೂ ಕ್ಯಾಶುವಲ್ ಇದೆ, ಫಾರ್ಮಲ್ಲು ಇದೆ, ಸೆಮಿ ಕ್ಯಾಶುವಲು ಇದೆ.
ಹಾಂ, ಕ್ಯಾಶುವಲ್ ಇದೆ, ಫಾರ್ಮಲ್ ಇದೆ, ಸೆಮಿ ಕ್ಯಾಶುವಲು ಇದೆ.
ಓಕೆ, ಓಟೋ ಬಂದ್ಬಿಟ್ಟು ಹಾಗೆ ಈ ಕಡೆ ಬಂದು
ಝೀರೋ.
ಝೀರೋ ಮಾಡಿದ್ದಾರೆ. ಇದು ಒಳ್ಳೆ ಬ್ರ್ಯಾಂಡ್ ಅಲ್ಲ ಸರ್ ಇದು?
ಹಾಂ,
ಹ್ಞೂ ಹ್ಞೂ ಅದರಲ್ಲೂ ಅಷ್ಟೇ ನೋಡಿ, ಪ್ರಿಂಟೆಡ್, ಸ್ಟ್ರೈಪ್ಸು, ಚೆಕ್ಸು ತುಂಬ ವೆರೈಟಿ ಸಿಗುತ್ತೆ ನಿಮಗೆ. ಅದರಲ್ಲೂ ಬಿಡು, ಇವಾಗೆಲ್ಲ ಸ್ಟಾಫ್ ಎಲ್ಲ ಬಂದ್ಬಿಟ್ಟು ಸಪ್ರೇಟ್ ಮಾಡ್ತಾಯಿದ್ದಾರೆ. ಓಕೆ, ಓಟೋಗೆ ಅಂಬಾಸಿಡರ್ ಇವರೇನಾ?
ಇದಾದಮೇಲೆ ನಿಮಗೆ ಹಾಂ ಇವು ಹಾಂ ಇವ್ರದ್ದೇ.
ಓಟೋಗೆ ಅಂಬಾಸಿಡರ್ ಇವರೇನಾ?
ಹಾಂ, ಓಟೋಗೆ ಬ್ರ್ಯಾಂಡ್ ಅಂಬಾಸಿಡರ್ ಇವರೇ.
ಓಕೆ ಓಕೆ okay okay.
Linen shirt ಇದೆ.
ಹ್ಞೂ
அது போக இது பிரிண்டடு ஆஃப் ஸ்லீவ்ஸ் இதெல்லாம் நீங்கள்
ಓಕೆ.
ಹಾಫ್ ಸ್ಲೀವ್ಸ್ ಹೆಂಗೆ ವರ್ಕ್ ಇರುತ್ತೆ.
இது கீழே லைன் ஃபுல்லாக ஆஃப். அதே மாதிரி
ಇದು ಪೆರಿಯಾಳಿ ಬ್ರ್ಯಾಂಡು, Periyali.
ಅದು ಪೆರಿಯಾಳಿನಾ Sir? ಎಲ್ಲಿ ಸರ್ ಇದು?
So basically Tamil Nadu, Tamil Nadu ಬ್ರ್ಯಾ brand ಇದು.
Tamil Nadu. Okay, right right. ಅವ್ನು ನೋಡಿ, ಚೆಕ್ಸು, ಸ್ಟ್ರೈಪ್ಸು, ಪ್ರಿಂಟೆಡು, ಪ್ಲೈನು ಮಾಡಿಬಿಟ್ಟಿದೆ. ಅದು I think ಅದು ಝೀರೋ ಅಲ್ಲ, ಝೀರೋ ಮಾಡಿದೆ, ಝೀರೋ ಬ್ರ್ಯಾಂಡ್ ಅದು.
ಹೌದು ಸರ್. ಇದು ಲೆನಿನ್ ಶರ್ಟ್ಸ್ ಬರುತ್ತೆ ನೋಡಿ.
ಹೌದಾ ಸರ್?
ಇದು ಇದು ಮೂರು ವಾಲ್ ಬಂದು ನಿಮಗೆ ಲೆನಿನ್ ಶರ್ಟ್ಸು.
ಲಿನಿನ್ ಶರ್ಟ್ಸ್ ತೆಗೀರಿ ಸರ್ ಅದು. ಸರ್ ಇಲ್ಲಿ ಕೊಡಿ ಸರ್, ಇಲ್ಲಿ ಇಲ್ಲೇ ಕೊಡಿ ಸರ್. ಹ್ಞೂ ಸರ್, ಪ್ರೈಸ್ ಎಲ್ಲ ನಿಮಗೆ ಎರಡು ಸಾವಿರದ ಎಂಟುನೂರ ತೊಂಬತ್ತೈದು ರೂಪಾಯಿ ಹಾಕಿದೆ, ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಆಗುತ್ತೆ ಇದು.
ಹೌದು ಸರ್.
ಓಕೆ ಓಕೆ.
இதெல்லாம்
ಎಷ್ಟು ಕಲರ್ ಇದೆ ನೋಡಿ ಇಲ್ಲಿ. ಹಾಂ, ಲೈಟ್ ಯೆಲ್ಲೋ ಇದೆ, ಲೈಟ್ ಬ್ರೌನ್ ಇದೆ, ಮರೂನ್ ಕಲರು. ಸೈಜಸ್ ಸಿಗುತ್ತಲ್ಲ ಇದು?
ಹಾಂ ಸಿಗುತ್ತೆ ಸರ್.
ಸೈಜಸ್ ಸಿಗುತ್ತೆ.
ತರ್ಟಿ ಏಯ್ಟಿಂದ thirty eight, thirty nine, forty, forty two
thirty nine
ಇದೆಲ್ಲ ಬಂದ್ಬಿಟ್ಟು ನಮಗೆ ಲಿನನ್ ಶರ್ಟ್ಸ್ ಇದು.
ಅದೇ
linen shirts.
Okay okay sir, ಇನ್ನೊಂದು ಶರ್ಟ್ ಕೊಡಿ ಸರ್ ಇದು. ರೈಟ್ ನೋಡಿ, ಇಷ್ಟು ಕಲರ್ಸ್ ಇದೆ ಇದು. ಇನ್ನೂ ಕಲರ್ಸ್ ಇದೆ ಇದು, ತುಂಬ ಕಲರ್ಸ್ ಇದೆ ಇದರಲ್ಲಿ
ಹಾಫ್லேயும் ಸಿಕ್ಕಿದೆ.
ನೋಡಿ. ಇದರಲ್ಲಿ ನೋಡಿ, ಬ್ಲೂ ಕಲರ್ ಇದೆ, ರೆಡ್ಡು, ಪಿಂಕು, ಯೆಲ್ಲೋ, ಬ್ರೌನು, ಆಮೇಲೆ ನೋಡಿ ಗ್ರೇನೈಟ್ ಬ್ಲಾಕು, ಗ್ರೇನೈಟ್ ಗ್ರೇ, ತುಂಬ ಇದೆ ಕಲರ್ಸು. ಆಫ್ ವೈಟು, ಕ್ಯಾಜುವಲ್ ಶರ್ಟ್ಸ್ಗಳು ಇದೆಲ್ಲ ಲಿನನೇ ಅಲ್ಲ ಇದು?
ಲಿಲನ್ ಕಾಟನ್, ಲಿಲನ್ ಇದು ಕಾಟನ್ ಇದೆ.
ಕಾಟನ್ ಇದು. ಹಾಂ, ಓಕೆ, ಕಾಟನ್ ಇದೆ ಅಂತ ಹೇಳ್ತಾ ಇದ್ದಾರೆ. ಇದಿದು ಕಾಟನ್ ಚೆಕ್ಸ್ ನೋಡಿ, ತುಂಬ ಚೆನ್ನಾಗಿದೆ ಇದು.
ಚೆಕ್ಸ್ ಎಲ್ಲ ಹಾಂ ಇದೆಲ್ಲ ಕಾಟನ್ ಇದೆ.
ತೆಗೀರಿ ಸರ್ ಇದು.
ಚೆನ್ನಾಗಿ
ಓಕೆ ಓಕೆ, ಚೆಕ್ಸ್ ಇದು ಅಷ್ಟೇ ನಿಮಗೆ ಫಾರ್ಮಲ್ ಹಾಕೋಬೋದಲ್ಲ ಸರ್.
ಹ್ಞೂ ಸೆಮಿ ಫಾರ್ಮಲ್ ಇದು thousand three hundred starting price.
ಇದೆಲ್ಲ ಪ್ರೈಸ್ ಏನು ಸ್ಟಾರ್ಟ್ ಆಗುತ್ತೆ ಇದು? Okay, ಇದ್ರ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಆಗುತ್ತೆ ಆಷಾಢಕ್ಕೆ. ರೈಟ್ ನೋಡಿ, ತುಂಬ ಚೆನ್ನಾಗಿದೆ ಅದು.
So cotton
sir, black ಒಂದು open ಮಾಡೋಕ್ಕಾಗತ್ತಾ ಅದು?
ಕಾಟನ್ ಬಂದು ನಿಮಗೆ ಕಾಟನ್ ಶರ್ಟ್ಸ್ ಎಲ್ಲ ಬಂದುಬಿಟ್ಟು ನಿಮಗೆ ಪ್ರೈಸ್ ರೇಂಜ್ ಹೆಂಗಿರುತ್ತೆ ಅಂದರೆ ತೌಸಂಡ್ ಸೆವೆನ್ ನೈಂಟಿ ಫೈಯಿಂದ ಇದೆ.
ಹ್ಞೂ okay okay.
ಲೆನಿನೇ ಸ್ವಲ್ಪ ಕಾಸ್ಟ್ಲಿ, ಅಂದರೆ two thousand five ninety five ಇದೆ.
ಹಾಂ, ಲಿನನ್ ಬ ಕ್ವಾಲಿಟಿನೇ ಬೇರೆ ಅಲ್ಲ ಸರ್?
ಕ್ವಾಲಿಟಿನೇ ಬೇರೆ ಅದು.
ಹಾಂ ಸರಿ, ಇಲ್ಲಿ ಕೊಡಿ ಸರ್. ಹಾಂ, ಒಂದು ನಿಮಿಷ ಇಟ್ಕೊಳ್ಳಿ ಸರ್, ಹಾಗೆ ಇಟ್ಕೊಳ್ಳಿ. ರೈಟ್ ನೋಡಿ, ಇದು ಬಂದ್ಬಿಟ್ಟು ನಿಮಗೆ ಯಾವುದು ಬ್ರ್ಯಾಂಡ್ ಇದು?
ಪೆರಿಯ
ಪೆರೆ ಹಾಂ
Periyali.
Periyali
Periyali. Okay right sir. ಇದು ಬಂದ್ಬಿಟ್ಟು ತರ್ಟಿ ಏಯ್ಟಾ size?
thirty nine starting.
Thirty nine start. Okay okay, slim fit ಬರುತ್ತೆ.
Slim fit ಆಗಿದೆ.
ಫಾರ್ಮಲ್ ಶರ್ಟ್ ಹಾಕೋಬೋದು ಇದು, ಆರಾಮಾಗಿ ಹಾಕ್ಬೋದು. ವೀಕೆಂಡ್ ಶರ್ಟು ಅಂದರೆ ಫ್ರೈಡೇ ಹಾಕೋ ಲೆಕ್ಕ ಹಾಕೋಬೋದು ಇದಲ್ಲ. ರೈಟ್, ತುಂಬ ಕಲರ್ಸ್ಗಳಿದೆ, ತುಂಬ ಕಲರ್ಸ್ಗಳಿದೆ ಇದರಲ್ಲಿ ನೋಡಿ.
ಫುಲ್ ಪ್ರಿಂಟೆಡ್ ಇದೆ ಇದು.
ಪ್ರಿಂಟೆಡಲ್ಲಿ ಜಾಸ್ತಿ ಇದೆಯಾ? Right right. ಹ್ಞೂ ಸಾವಿರದ ಏಳ್ನೂರ ತೊಂಬತ್ತೈದು ರೂಪಾಯಿ ಇದೆ. ತುಂಬ ಇದೆ, ಪ್ರಿಂಟೆಡಲ್ಲೂ ತುಂಬ ಇದೆ ನೋಡಿ ಕಲೆಕ್ಷನ್ಸ್.
ಲೈಟ್ ಕಲರ್ಸ್
ಹ್ಞೂ ಸರ್, ಸ್ಟೋರ್ದು ಟೈಮಿಂಗ್ಸ್ ಏನು ಸರ್ ಇದು?
So morning nine thirty open till one ten ಓ ಕ್ಲಾಕ್ವರೆಗೂ ಇರ್ತೀವಿ.
ಹ್ಞೂ ಹ್ಞೂ ಓಕೆ ಓಕೆ, ಟೆನ್ ಓ ಕ್ಲಾಕ್ಗೂ ಇರ್ತೀರಾ?
ಟೆನ್ ಓ ಕ್ಲಾಕ್ ಇರ್ತೀವಿ.
ಓಕೆ ಓಕೆ. ಲಂಚ್ ಅವರ್ ಏನಿಲ್ಲ?
ಸೊ ಲಂಚ್ ಅವರ್ ಇರುತ್ತೆ. ಸ್ಟಾಫ್ಸ್ಗೆಲ್ಲ ಬಂದು ಅಂದರೆ ಶಫಲ್ ಮಾಡ್ತೀವಿ.
ಫಸ್ಟ್ ಹಾಂ ಓಕೆ, ಅಂದರೆ ನಿಮಗೆ ಲಂಚ್ ಅವರ್ ಇರುತ್ತೆ, ಕಸ್ಟಮರ್ಸ್ಗೇನಿಲ್ಲ.
ಇಲ್ಲ ಇಲ್ಲ, ಕಸ್ಟಮರ್ಸ್ಗೆ ಏನಿಲ್ಲ, ಸ್ಟಾಫ್ಸ್ಗೆ ಇರುತ್ತೆ.
ಹಾಂ, okay Okay okay.
One hour one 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 hour ಇರುತ್ತೆ.
ಸರ್ ಇದು ಪೀಟರ್ ಇಂಗ್ಲೆಂಡ್.
ಹೌದು ಸರ್, ಇದು ಪೀಟರ್ ಇಂಗ್ಲೆಂಡ್.
ಸರ್ ಇಲ್ಲಿರೋದೆಲ್ಲ ಪೀಟರ್ ಇಂಗ್ಲೆಂಡೇನಾ?
ಹಾಂ, ಇದೆಲ್ಲ ಪೀಟರ್ ಇಂಗ್ಲೆಂಡೇ.
ಓಕೆ ಓಕೆ
ಮೂರು ಮೂರು ವಾಲ್ ಇದೆ, ಮೂರು ವಾಲು ಪೀಟರ್ ಇಂಗ್ಲೆಂಡೇ.
ಹಾಂ ಸರ್ ಇದು
ಇದು ಮೂರು ವಾಲು ಟರ್ಟಲ್ ಬರುತ್ತೆ.
ಟೋಟಲ್ಲ? ಓಕೆ ರೈಟ್. ಇದರಲ್ಲೂ ಡಿಸ್ಕೌಂಟ್ ಇದೆ.
ಹೌದೌದು, ಡಿಸ್ಕೌಂಟ್ ಇದೆ, ಎಲ್ಲದಕ್ಕೂ ಡಿಸ್ಕೌಂಟ್ ಇದೆ
ಹ್ಞೂ ಸರ್ ಪೀಟರ್ ಇಂಗ್ಲೆಂಡಲ್ಲಿ ನಿಮಗೆ ಪ್ರೈಸ್ ಏನು ಸ್ಟಾರ್ಟಿಂಗ್ ಪ್ರೈಸ್ ಏನು ಬರುತ್ತೆ ಸರ್ ಇದು?
ಸರ್. ಸ್ಟಾರ್ಟಿಂಗ್ ಪ್ರೈಸ್ ಬಂದ್ಬಿಟ್ಟು ನಿಮಗೆ ತೌಸಂಡ್ ತ್ರೀ ನೈಂಟಿ ನೈನಿಂದ ಇದೆ ಸರ್.
ಹ್ಞೂ ಹ್ಞೂ
ಸಾವಿರದ ಮುನ್ನೂರ ತೊಂಬತ್ತೊಂಬತ್ತರಿಂದ ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು, ಎರಡು ಸಾವಿರವರೆಗೂ ಇದೆ ಸರ್.
ಹ್ಞೂ ಹ್ಞೂ ಓಕೆ ನೋಡಿ ಇದೆಲ್ಲ ಪೀಟರ್ ಇಂಗ್ಲೆಂಡೇನ ಇದು. ಇದರಲ್ಲಿ ನಿಮಗೆ ಏನಕ್ಕೆ ಫಾರ್ಮಲು ಸಿಗುತ್ತೆ, ಸೆಮಿ ಕ್ಯಾಶುವಲು ಸಿಗುತ್ತೆ ಅಲ್ಲ?
ಹಾಂ, ಇದರಲ್ಲಿ ಏನಂದರೆ ಸಾಲಿಡ್ ಶರ್ಟ್ಸು ನಿಮಗೆ ಫಾರ್ಮಲ್ ಆಲ್ಮೋಸ್ಟ್ ಇದೆಲ್ಲ ಪೀಟರ್ ಇಂಗ್ಲೆಂಡ್ ಎಲ್ಲ ಬಂದು ಬರೋದೆಲ್ಲ ಫಾರ್ಮಲ್ಲೇ.
ಹ್ಞೂ ಹ್ಞೂ
ಈವನ್ ಕ್ಯಾಶುವಲ್ಸು ಯೂಸ್ ಮಾಡ್ತಾರೆ.
ಓಕೆ ಟಟಲಲ್ಲಿ ಬಂದ್ಬಿಟ್ಟು ನಿಮಗೆ ಅದರಲ್ಲೂ ಅಷ್ಟೇ ಅಲ್ಲ?
ಹಾಂ
ಇದರಲ್ಲಿ ಆಲ್ಮೋಸ್ಟ್ ಕಾಟನ್ನೇ ಅಲ್ಲ ಇದೆಲ್ಲ?
ಸರ್, ಇದೆಲ್ಲ ಒಂದು ಕಾಟನ್ನೇ ಬರುತ್ತೆ.
ಕಾಟನ್ನೇ ಬರುತ್ತೆ. Right sir. Sir blue print ತೆಗ್ರಿ sir. ಅದು ಸಾವಿರದ ಆರುನೂರು ರೂಪಾಯಿ ಇದೆ ಇದೆಲ್ಲ. ಇದು ಇದರಲ್ಲಿ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಅಂತ ಹೇಳ್ತಿದ್ದೀರಾ.
ಹೌದು. ಹ್ಞೂ
ನೋಡಿ ಇದು ಬಂದ್ಬಿಟ್ಟು ಫಾರ್ಮಲ್ ಶರ್ಟ್ ಯಾವ್ದು ಹುಡುಕ್ತಾ ಇದ್ದೀರಾ,
ಪರ್ಪಲ್ ಕಲರ್, Purple colour.
ತುಂಬ ಚೆನ್ನಾಗಿದೆ ನೋಡಿ. light Lavender colour ಇದು ತುಂಬ ಚೆನ್ನಾಗಿದೆ. ಅದರಲ್ಲೂ ಗ್ರೇ ಪ್ಯಾಂಟ್ಗಳು ಹಾಕ್ಬಿಟ್ರಂತೂ ಸಖತ್ತಾಗಿರುತ್ತೆ. ಇದೊಂದು ಇದು ಮೂರು ಶರ್ಟ್ಗೂ ಗ್ರೇ ಪ್ಯಾಂಟ್ ಆಗಿಬಿಡುತ್ತೆ ಇದು, ಅಷ್ಟೇ ಚೆನ್ನಾಗಿದೆ ಇದು.
ಹೌದು ಸರ್, ಹೌದೌದು.
ರೈಟ್ ಸರ್, ಆ ಗ್ರೀನ್ ತೆಗೀರಿ ಸರ್ ಅದು.
ಯಾವುದು ಇದಾ?
ಹಾಂ ಗ್ರೀನ್. ಹ್ಞೂ ಸರ್ ಈ ಗ್ರೀನ್ ಮೇಲ್ಗಡೆ ಸರ್, ಮೇಲ್ಗಡೆ.
ಇದು ಪರ್ಪಲ್ ಬರುತ್ತೆ.
ಹಾಂ ಮೇಲ್ಗಡೆ ಒಂದು ಗ್ರೀನ್ ತೆಗೀರಿ ಸರ್ ಅದು.
ಹ್ಯಾಶ್ ಕಲರ್ ಇದೆ ನೋಡಿ, ಸಾಲಿಡಲ್ಲಿ ಹ್ಯಾಶ್ ಕಲರು.
ಹಾಂ ಅದು ಕೊಡಿ ಸರ್ ಅದನ್ನು. ಹ್ಞೂ ಇನ್ನೊಂದು ಕಲರ್ ಕೊಡಿ sir.
Black with cheques ಕೊಡಲಾ?
ಹಾಂ ಅದು ಕೊಡಿ ಸರ್.
ಇದೊಂದು ನೋಡಿ, ಸ್ಕೈ ಬ್ಲೂ
ಹ್ಞೂ ನೋಡಿ ಇಷ್ಟು ಆಫೀಸ್ ವೇರ್ ಕಲೆಕ್ಷನ್ ನಿಮಗೆ ಎಷ್ಟು ಚೆನ್ನಾಗಿ ನೋಡಿ. ಇದೆಲ್ಲ ಟಟೇಲ್ದು ಪೀಟರ್ ಇಂಗ್ಲೆಂಡು.
ನೋಡಿ, ಇದು ಗ್ರೀನ್ ಕಲರ್, ಇದು ಚೆನ್ನಾಗಿದೆ.
ಹ್ಞೂ.